ನಮಸ್ತೆ ಎಲ್ರಿಗೂ ನಾನು ಶೋಭಾ ಒಂದು ಕಪ್ ರವೆನ ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ಮತ್ತು ತುಂಬ ಗರಿ ಗರಿಯಾಗಿ ಒಂದು ಸೂಪರ್ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ ಇನ್ಸ್ಟೆಂಟಾಗಿ ಆಗುವಂಥ ರೆಸಿಪಿ ಖಂಡಿತ ಟ್ರೈ ಮಾಡಿ ಬೆಳಗಿನ ಬ್ರೇಕ್ಫಾಸ್ಟ್ಗಾದರೂ ಸರಿ ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ ಸಂಜೆ ಟೈಮು ಸ್ನ್ಯಾಕ್ಸ್ ಥರ ಎಲ್ಲದಕ್ಕೂ ಕೂಡ ಇನ್ಸ್ಟೆಂಟಾಗಿ ಮಾಡ್ಕೊಬೋದು ಬನ್ನಿ ಯಾವ ರೀತಿ ಮಾಡೋದು ನೋಡೋಣ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟಿದ್ದೀನಿ ನೀರು ಹಾಕೋಣ ನೀರು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ನೀರು ಬಂದು ಒಂದು ಕಪ್ ಅಳತೆಯಿಂದ ನಾಲ್ಕು ಕಪ್ಪಾಗುವಷ್ಟು ನೀರು ಹಾಕೋತಾ ಇದ್ದೀನಿ ಎರಡು ಕಪ್ಪಾಗುವಷ್ಟು ರವೆ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ನಾಲ್ಕು ಕಪ್ಪಾಗುವಷ್ಟು ನೀರು ಇದ್ದೀನಿ ನೀರು ಚೆನ್ನಾಗಿ ಬಿಸಿ ಆಗಬೇಕು ಈ ರೀತಿ ನೀರು ಬಿಸಿ ಆಗಬೇಕಾದ್ರೆ ರುಚಿಗೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನೂ ಕೂಡ ಇದ್ದೀನಿ ತುಪ್ಪ ಅಥವಾ ಎಣ್ಣೆ ಯಾವುದು ಬೇಕಾದರೂ ಹಾಕೋಬೋದು ಒಂದು ಸ್ಪೂನಷ್ಟು ಹಾಕೊಂಡ್ರೆ ಸಾಕು ಇವಾಗ ನಾವು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೀರು ಚೆನ್ನಾಗಿ ಕುದಿಬೇಕಾದ್ರೆ ರವೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ರವೆ ಸೇರಿಸ್ತಾ ಇದ್ದೀನಿ ರವೆ ಬಂದು ನಾನು ನೀರನ್ನು ಯಾವ ಕಪ್ಪಲ್ಲಿ ಸೇರಿಸ್ತೇ ಅದೇ ಕಪ್ಪಲ್ಲಿ ಎರಡು ಕಪ್ಪಾಗುವಷ್ಟು ರವೆನ ಇದ್ದೀನಿ ನಾಲ್ಕು ಕಪ್ ನೀರಿಗೆ ಎರಡು ಆಗುವಷ್ಟು ರವೆ ಸರಿ ಹೋಗುತ್ತೆ ರವೆ ಬಂದು ನಾರ್ಮಲ್ ಆಗಿ ನಾವು ಉಪ್ಪಿಟ್ಟು ಮಾಡ್ತೀವಿ ನೋಡಿ ಅದೇ ರವೆ ತಗೊಂಡಿರೋದು ದಪ್ಪ ರವೆ ಇವಾಗ ರವೆನ ಸೇರಿಸಿದಾಯಿತು ಉರಿನ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪನೂ ಕೂಡ ಗಂಟಿಲ್ಲದೆ ಹಾಗೆ ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ನಿಮಿಷ ನಾವು ಗ್ಯಾಸ್ ಆಫ್ ಮಾಡಿ ಮುಚ್ಚಿ ಇದನ್ನು ಅಳಿಸ್ಕೊಳ್ಳೋಣ ನೋಡಿ ಸ್ವಲ್ಪನೂ ಕೂಡ ಗಂಟಾಗಲ್ಲ ಉರಿನ ಕಡಿಮೆ ಮಾಡಿಕೊಂಡು ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ನೋಡಿ ಈ ರೀತಿ ಗಟ್ಟಿಯಾಗಿದೆ ಇದು ಬಿಸಿ ಆರಿದ ಮೇಲೆ ಇನ್ನೂ ಕೂಡ ಗಟ್ಟಿ ಆಗುತ್ತೆ ಇಷ್ಟಾದರೆ ಸಾಕು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಇವಾಗ ಒಂದು ಪಾತ್ರೆ ಮುಚ್ಚಿ ಒಂದೇ ಒಂದು ನಿಮಿಷ ಅಳಿಸ್ಕೊಂಡು ಮತ್ತೆ ನಾನು ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇಷ್ಟೇ ರವೆ ಚೆನ್ನಾಗಿ ಅಳ್ಕೊಂಡಿದೆ ಇವಾಗ ಇದನ್ನು ನಾವು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಆರೋದಕ್ಕೆ ಬಿಡೋಣ ಇದು ಸ್ವಲ್ಪ ನಮ್ಮ ಕೈ ಮುಟ್ಟವಷ್ಟು ಬಿಸಿ ಹಾರಿದರೆ ಸಾಕು ಯಾಕೆ ಅಂದರೆ ಇದನ್ನು ಸ್ವಲ್ಪ ನಾವು ನಾತ್ಕೋಬೇಕು ಹಾಗಾಗಿ ನಮ್ಮ ಕೈ ಮುಟ್ಟವಷ್ಟು ಬಿಸಿ ಹಾರಿದರೆ ಸಾಕು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಬಿಸಿ ಆರೋವರ್ಷಗೆ ಈ ರವೆ ಒಡೆಗೆ ಸೂಪರಾಗಿ ಒಂದು ತೆಂಗಿನಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಇವಾಗ ತೆಂಗಿನಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ ಒಂದು ಅರ್ಧ ಕಪ್ ಆಗುವಷ್ಟು ಇವಾಗ ಒಂದು ಅರ್ಧ ಕಪ್ ಆಗೋವಷ್ಟು ಉರ್ಗಡ್ಲೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ ಹಾಗೆ ಒಂದು ನಾಲ್ಕೈದು ಇಲ್ಕು ಬೆಳ್ಳುಳ್ಳಿ ಕಾರಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕೊಂಡಿದ್ದೀನಿ ಒಂದು ಚಿಕ್ಕ ತುಂಡು ಶುಂಠಿ ಸ್ವಲ್ಪ ಇದಕ್ಕೆ ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ರುಚಿಗೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಚಟ್ನಿ ನಮಗೆ ಎಷ್ಟು ನುಣ್ಣಗೆ ಬೇಕೋ ಅಷ್ಟು ನುಣ್ಣಗೆ ನಾವು ಗ್ರೈಂಡ್ ಮಾಡಿಕೊಳ್ಳೋಣ ಇವಾಗ ನೋಡಿ ಸೂಪರಾಗಿ ಚಟ್ನಿನೂ ಕೂಡ ರೆಡಿಯಾಯಿತು ಇದಕ್ಕೆ ನಾವು ಬೇಕಾದರೆ ಒಗ್ಗರಣೆನ ಮಾಡ್ಕೋಬಹುದು ಅಥವಾ ನಾವು ಹಾಗೆ ಇದನ್ನ ಉಪಯೋಗಿಸ್ಕೋಬೋದು ಇವಾಗ ನಾನು ಕೂಡ ಇದಕ್ಕೆ ಸಿಂಪಲ್ ಆಗಿ ಒಂದು ಒಗ್ಗರಣೆನ ಮಾಡಿ ಸೇರಿಸ್ತಾ ಇದ್ದೀನಿ ಸ್ವಲ್ಪ ಸಾಸಿವೆ ಉದ್ದಿನಬೇಳೆ ಒಂದೆರಡು ತುಂಡು ಒಣಗಿದ ಮೆಣಸಿನ್ಕಾಯಿ ಮತ್ತೆ ಸ್ವಲ್ಪ ಕರ್ಬೇವು ಹಾಕ್ಕೊಂಡು ಚಿಕ್ಕದಾಗಿ ಒಂದು ಒಗ್ಗರಣೆನೂ ಕೂಡ ಮಾಡಿ ಸೇರಿಸಿದಾಯಿತು ನೋಡಿ ಇಷ್ಟೇ ಸೂಪರಾಗಿ ಚಟ್ನಿ ಅಂತೂ ರೆಡಿ ಆಯಿತು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನ ಮುಚ್ಚಿ ಹಾಗೆ ಒಂದು ಸೈಡಲ್ಲಿ ಇಡೋಣ ಇವಾಗ ನಾವು ಆವಾಗಲೇ ಮಿಕ್ಸ್ ಮಾಡಿ ಇಟ್ಟಂತ ರವೆ ಹಿಟ್ಟನ್ನು ನೋಡೋಣ ಇವಾಗ ನೋಡಿ ನಾನು ಕೂಡ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋ ತನಕ ಹಾಗೆ ಇಟ್ಟಿದೆ ಚೆನ್ನಾಗಿ ಬಿಸಿ ಆರಿದೆ ಮತ್ತು ಸ್ವಲ್ಪ ಗಟ್ಟಿನೂ ಕೂಡ ಆಗಿದೆ ಇವಾಗ ಕೈನಲ್ಲಿ ಒಂದು ಸಲ ಇದನ್ನು ಚೆನ್ನಾಗಿ ನಾತ್ಕೋಬೇಕು ನಾದುವಾಗ ನಿಮ್ಗೇನಾದರೂ ತೆಳುವಾಯಿತು ಅಂತ ಅನಿಸಿದರೆ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡು ನಾದ್ಕೊಳ್ಳಿ ಇಲ್ಲಿ ನಾನು ಕೂಡ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಆಪ್ಷನಲ್ಲಿ ಅಷ್ಟೇ ಅಕ್ಕಿ ಹಿಟ್ಟು ಹಾಕಲೇಬೇಕನ್ನೋದಿಲ್ಲ ಇತ್ತು ಅಂದರೆ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ ಸ್ವಲ್ಪ ಕ್ರಿಸ್ಪಿಯಾಗಿ ಇನ್ನೂ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ ಇವಾಗ ನಾವು ಇದನ್ನು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಳೋಣ ನಾದ್ಕೋಬೇಕಾದ್ರೆ ಎಣ್ಣೆ ಹಾಕೋದು ತುಪ್ಪ ಹಾಕೋದು ಅದು ಯಾವುದು ಬೇಡ ನಿಮ್ಗೇನಾದರೂ ಇಷ್ಟ ಇತ್ತು ಅಂದರೆ ಸ್ವಲ್ಪ ಜೀರಿಗೆ ಹಾಕೊಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥದ್ದು ಕೊತ್ತಮರಿ ಕರ್ಬೇಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ನೀವು ಮಾಡ್ಕೋಬೋದು ಆದರೆ ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಬ್ರೇಕ್ಫಾಸ್ಟ್ ತೋರಿಸ್ತಾ ಇರೋದು ರವೆನ ಉಪಯೋಗಿಸ್ಕೊಂಡು ಏನೂ ಹಾಕೋ ಅವಶ್ಯಕತೆ ಇಲ್ಲ ಜೊತೆಗೆ ಒಂದು ಚಟ್ನಿ ಇತ್ತು ಅಂದರೆ ತುಂಬ ರುಚಿಯಾಗಿರುತ್ತೆ ಇವಾಗ ನೋಡಿ ನಾನು ಕೂಡ ರವೆ ಹಿಟ್ಟನ್ನು ಈ ರೀತಿ ನಾದ್ಕೊಂಡಿದ್ದೀನಿ ನೋಡಿ ತುಂಬ ಗಟ್ಟಿಯಾಗೂ ಇರಬಾರ್ದು ಹಾಗಂತ ತುಂಬ ತೆಳುವಾಗೂ ಕೂಡ ಇರಬಾರ್ದು ಸ್ವಲ್ಪ ತೆಳುವಾಯಿತು ಅಂದರೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಂಡು ಹೆಚ್ಚು ಕಮ್ಮಿ ಒಂದು ಅದ್ದವಾಗಿ ನಾದ್ಕೊಳ್ಳಿ ಇವಾಗ ಆ ವಡೆನ ರೆಡಿ ಇದ್ದೀನಿ ನೋಡಿ ಈ ರೀತಿ ನಾನು ಒಡೆನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ನಿಮಗೆ ಎಷ್ಟು ಚಿಕ್ಕದಾಗಬೇಕು ಎಷ್ಟು ದಪ್ಪ ಬೇಕು ನೋಡಿಕೊಂಡು ಆ ವಡೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು ಅಷ್ಟೇ ರುಚಿಯಾಗಿ ಮತ್ತು ಒಂದು ಗರಿ ಗರಿಯಾದಂಥ ಒಂದು ಸೂಪರ್ ಬ್ರೇಕ್ಫಾಸ್ಟ್ ಇದು ನೋಡಿ ಇಷ್ಟೇ ಇದೇ ರೀತಿ ನಾನು ಎಲ್ಲ ವಡೆಗಳನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಇವಾಗ ನನಗೆ ಬ್ರೇಕ್ಫಾಸ್ಟ್ಗೆ ಎಷ್ಟು ಬೇಕೋ ಅಷ್ಟು ವಡೆಗಳನ್ನ ಮಾತ್ರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಎಣ್ಣೆ ಇಟ್ಕೊಂಡು ಈ ವಡೆಗಳನ್ನ ಕರ್ಕೊಳ್ಳೋಣ ವಡೆಗಳನ್ನ ಸೇರಿಸುವಾಗ ಉರಿನ ಕಡಿಮೆ ಮಾಡಿಕೊಳ್ಳಿ ಆಮೇಲೆ ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಕೊಂಡು ವಡೆಗಳನ್ನ ಹದವಾಗಿ ನಾವು ನಿಧಾನವಾಗಿ ಬೇಯಿಸ್ಕೋಬೇಕು ವಡೆಗಳು ದಪ್ಪ ಇರೋದ್ರಿಂದ ಆದಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲೇ ಕೊನೆ ತನಕ ಬೇಯಿಸ್ಕೊಳ್ಳೋಣ ಇವಾಗ ನೋಡಿ ನಾನು ಕೂಡ ಒಂದು ನಾಲ್ಕು ವಡೆಗಳನ್ನ ಸೇರಿಸಿದ್ದೀನಿ ಈ ರೀತಿ ಉಲ್ಟಾ ಮಾಡಿಕೊಂಡು ನಿಧಾನವಾಗಿ ನಾವು ಬೇಯಿಸ್ಕೊಳ್ಳೋಣ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಇವಾಗ ನೋಡಿ ನಾನು ಕೂಡ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಹದ್ವಾಗಿ ಬೇಯಿಸ್ಕೊಂಡಿದ್ದೀನಿ ಒಡೆಗಳೆಲ್ಲ ಹದವಾಗಿ ಬೆಂದು ಒಂದು ಕಡೆ ನಿಂತಿದೆ ಮತ್ತು ಬುಬಲ್ಸ್ ಅಂದರೆ ನೊರೆನೂ ಕೂಡ ಕಡಿಮೆ ಆಗಿದೆ ಈ ರೀತಿ ಹದವಾಗಿ ಬೇಯಿಸ್ಕೋಬೇಕು ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಒಡೆಗಳು ರೆಡಿಯಾಗಿದೆ ಅಂತ ಇದನ್ನು ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಉಳಿದ ಒಡೆಗಳನ್ನೂ ಕೂಡ ಸೇಮು ಒಂದು ವಿಧಾನದಲ್ಲಿ ಬೇಯಿಸಿ ತೆಗೆದುಬಿಡೋಣ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಒಡೆನ ಸೇರಿಸುವಾಗ ಆಮೇಲೆ ನಾವು ಮೀಡಿಯಂ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕೊನೆ ತನಕ ಬೇಯಿಸ್ಕೋಬೇಕು ಒಡೆಗಳು ಬೇಯಬೇಕಾದ್ರೆ ಈ ರೀತಿ ಉಲ್ಟಾ ಮಾಡಿಕೊಂಡು ಹದವಾಗಿ ಬೇಯಿಸ್ಕೊಳ್ಳೋಣ ನೋಡಿ ಇದು ಕೂಡ ಬೆಂದು ರೆಡಿಯಾಗಿದೆ ನೊರೆ ಎಲ್ಲ ಕಡಿಮೆ ಆಗಿ ವಡೆಯೆಲ್ಲ ಮೇಲ್ಗಡೆ ತೇಲ್ತಾ ಇದೆ ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸೋಣ ನೋಡಿ ಇಷ್ಟೇ ತುಂಬ ಗರಿ ಗರಿಯಾಗಿ ಮತ್ತು ರುಚಿಯಾಗಿ ಒಂದೊಳ್ಳೆ ಕಲರಲ್ಲಿ ಇನ್ಸ್ಟೆಂಟ್ ರೆಡಿ ರೆಡಿಯಾಯಿತು ಖಂಡಿತ ಟ್ರೈ ಮಾಡಿ ನೋಡಿ ಇಷ್ಟೇ ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬ್ಯಾಚುಲರ್ಸ್ಗಳ್ಗಾಗ್ಬೋದು ಅಥವಾ ಮಕ್ಕಳ ಲಂಚ್ ಬಾಕ್ಸ್ಗಳ್ಗಾಗ್ಬೋದು ಇನ್ಸ್ಟೆಂಟ್ ಆಗಿ ಮಾಡ್ಕೋಬೋದು ನಿಜವಾಗ್ಲೂ ಹೇಳಬೇಕು ಅಂದರೆ ಇದನ್ನು ರವೆ ಉಪಯೋಗಿಸಿ ಮಾಡಿರೋದು ಅಂತ ಗೊತ್ತೇ ಆಗೋಲ್ಲ ಅಷ್ಟು ಸಾಫ್ಟಾಗಿರುತ್ತೆ ಒಳಗಡೆ ಮೇಲುಗಡೆ ಎಷ್ಟು ಕ್ರಿಸ್ಪಿಯಾಗಿರುತ್ತೋ ಒಳಗಡೆ ಅಷ್ಟೇ ಸಾಫ್ಟ್ ಆಗಿರುತ್ತೆ ನೋಡಿದ್ರಲ್ಲ ಫ್ರೆಂಡ್ಸ್ ಒಂದು ಕಪ್ ರವೆನ ಉಪಯೋಗಿಸ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇನ್ಸ್ಟೆಂಟಾಗಿ ಒಂದು ಸೂಪರ್ ಬ್ರೇಕ್ಫಾಸ್ಟ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಖಂಡಿತ ಟ್ರೈ ಮಾಡಿ ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಶೇರ್ ಮಾಡಿ ಲೈಕ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲೇ ಇರುವಂಥ ಬಿಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್